ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ಇವತ್ತು ಬದ್ನಿಕಾಯಿ ಪಲ್ಯ ಮಾಡೋದು ನೋಡೋಣ್ರಿ. ಇವ ಬದ್ನಿಕಾಯಿ ತೊಗೊಂಡೇನ್ರಿ ನಾನು. ಮುಳಗಾಯಿ ನೋಡ್ರಿ ಎಷ್ಟು ಮುಳ್ಳದಾವ ಇವಕ್ಕೆ. ಬದ್ನಿಕಾಯಿ ಭಾಳ ರುಚಿ ಆಕೈತ್ರಿ ಇದು. ಇದನ್ನು ಉಪ್ಪಿನ ನೀರಾಗ ಹೆಚ್ಕೋಬೇಕ್ರಿ, ಹೆಚ್ಚು ಹಾಕ್ಬೇಕ್ರಿ ಉಪ್ಪಿನ ನೀರಾಗ, ಅಂದ್ರೆ ಕರ್ಗಾಗೋದಿಲ್ಲ ಇವು. ಈಗ ಹೆಚ್ಕೋತೇನೆ ರೀ. ನೋಡಿ ಫ್ರೆಂಡ್ಸ, ನಾನು ಇವನ್ನ ಬದ್ನಿಕಾಯಿ ಎಲ್ಲ ಹೆಚ್ಕೊಂಡೇನಿ. ಈಗ ಇದ್ರಾಗ ಉಪ್ಪು ಹಾಕೇನ್ರ ನಾನು. ಉಪ್ಪಿನ ನೀರಾಗ ಯಾಕೆ ಹಾಕ್ಬೇಕಂದ್ರೆ ಕರ್ಗಾಗ್ತಾವ್ರಿ ಇವು ಹಂಗೆ ನೀರು ಹಾಕಿದ್ರೆ. ಅದಕ್ಕೆ ಉಪ್ಪಿನ ನೀರಾಗ ಆದ್ರೆ ಕರ್ಗಾಗಂಗಿಲ್ಲ ರೀ. ಇವನ್ನ ಹಾಕೇನಿ. ಒಗ್ಗರಣೆಗೆ ರೀ ಟೊಮ್ಯಾಟೊ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ತೊಗೊಂಡೇನ್ರಿ. ಈಗ ಒಗ್ಗರಣೆ ಹಾಕೊಂಡು ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ, ನನ್ನ ಬಾಳ್ಗೆ ಕಾಯಕಿಟ್ಟೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದೈತಿ. ಸಾಸಿವೆ ಹಾಕೋತೀನಿ, ಕರಿಬೇವು ಹಾಕ್ತೇನೆ ರೀ. ಆಮೇಲೆ ಉಳ್ಳಾಗಡ್ಡೆ ಹಾಕ್ತೇನೆ ರೀ. ನೋಡಿ ಫ್ರೆಂಡ್ಸ, ಒಂದು ಸ್ವಲ್ಪ ಫ್ರೈ ಆಗ್ಯಾವ. ಈಗ ಇದಕ್ಕೆ ಹೆಚ್ಚಿಟ್ಟಿದ್ನಲ್ರಿ ಬದ್ನಿಕಾಯಿ, ಅವನ್ನ ಹಾಕೋತೇನೆ ರೀ. ಇವನ್ನ ಹಾಕ್ಕೊಂಡ್ರೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಂಡ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ. ಸ್ವಲ್ಪ ಗರಂ ಮಸಾಲ ಹಾಕೋತೀನಿ ರೀ. ಸ್ವಲ್ಪ ಅರ್ಶಿಣ ಪುಡಿ ಇಷ್ಟು ಹಾಕ್ಕೊಂಡು ಟೊಮೆಟೊ ಹಣ್ಣು ಹೆಚ್ಚಿಟ್ಟಿದ್ವಲ್ಲ ರೀ, ಅವನು ಇದ್ರಾಗ ಹಾಕೊಂಡ್ರಿ. ಈಗ ಮ್ಯಾಲೆ ಹಾಕ್ಬೇಕ್ರಿ, ಅಂದ್ರೆ ಪಲ್ಯ ಟೇಸ್ಟ್ ಆಗುತ್ತೆ ರೀ ಇದು. ಇದನ್ನೆಲ್ಲ ಇಷ್ಟು ಹಾಕ್ಕೊಂಡು ಕಲಸ್ಕೋಬೇಕ್ರಿ ಇದನ್ನು ಎಲ್ಲ ಹಿಂಗೆ ಎಲ್ಲ ಎಣ್ಣೆ ಒಳಗದು ಉಳ್ಳಾಗಡ್ಡಿ ಫ್ರೈ ಐತಲ್ರಿ, ಅದ್ರಾಗ ಈ ಥರ ಎಲ್ಲ ಕಲಸ್ಕೋಬೇಕ್ರಿ. ಇದೇ ಪಲ್ಯ ಭಾಳ ರುಚಿ ಆಕೈತ್ರಿ. ಚಪಾತಿ ಕೂಡ ರೊಟ್ಟಿ ಕೂಡ ಭಾರಿ ರುಚಿ ಆಕೈತ್ರಿ ಇದು.
ಉತ್ತರ ಕರ್ನಾಟಕದ ವಿಶೇಷ ಪಲ್ಯ ನೋಡ್ರಿ ಇದು. ಹಬ್ಬ ಹುಣ್ಣಿಮೆಗೆ ಇದು ನೈವೇದ್ಯಕ್ಕೆ ಬೇಕಾ ಬೇಕ್ರಿ ಬದ್ನಿಕಾಯಿ ಪಲ್ಯ ನೈವೇದ್ಯ ಮಾಡಕ್ಕೆ. ನೋಡಿ ಫ್ರೆಂಡ್ಸ, ಗುರಳ್ ಪುಡಿ ಹಾಕಕತ್ತೇನೆ ನಾನು. ಸ್ವಲ್ಪ ಶೇಂಗಾ ಪುಡಿ ರೀ, ಹುರಿದು ಪುಡಿ ಮಾಡಿಟ್ಟೇವ್ರಿ, ಅದಟ್ಟು ಹಾಕೋತೇನೆ ರೀ. ಸ್ವಲ್ಪ ಗ್ರೇವಿ ಗತೆ ಮಾಡ್ಕೋಬೇಕ್ರಿ ಇದನ್ನು. ಇಷ್ಟು ಹಾಕ್ಕೊಂಡೆಲ್ಲ ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಟೇಸ್ಟ್ ಆಗುತ್ತೆ ರೀ ಇದು. ನೋಡಿ ಫ್ರೆಂಡ್ಸ, ಇದು ಕುದಿಯಾಕ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಕುದಿಲ್ರಿ ಇದು. ಶೇಂಗಾ ಪುಡಿ, ಗುರೆಳ್ಳು ಪುಡಿ ಹಾಕ್ಯವಲ್ರಿ, ಗ್ರೇವಿನೂ ಮಾಡ್ಬೋದು ಇದನ್ನು. ಅವೆರಡು ಹಾಕಲಿಲ್ಲ ಅಂದರೂ ಹಂಗೆ ಪಲ್ಯನೂ ಮಾಡಕ್ಕೆ ಬರ್ತೈತೆ ರೀ. ಉಳ್ಳಾಗಡ್ಡಿ, ಟೊಮೆಟೊ, ಖಾರ, ಉಪ್ಪು ಹಾಕಿದ್ರು ನಡಿತೈತೆ ರೀ, ಅದು ಚಲೋ ಆಗುತ್ತೆ. ನೋಡಿ ಫ್ರೆಂಡ್ಸ, ಕುದಿಯಾಕ್ತೈತಿ ಪಲ್ಯ, ಕುದಿಯಾಕ್ತೈತಿ ನೋಡ್ರಿ. ನೋಡಿ ಫ್ರೆಂಡ್ಸ, ಬದ್ನಿಕಾಯಿ ಕುದ್ದೈತ್ರಿ. ಇದಕ್ಕೆ ಮ್ಯಾಲೆ ಕೊತ್ತಂಬರಿ ಅಷ್ಟು ಹಾಕಿಬಿಡೋಣ್ರಿ. ರೆಡಿ ಆಯ್ತು ನೋಡ್ರಿ ಪಲ್ಯ. ಬಂದ್ ಮಾಡೋಣ್ರಿ ಈಗ. ನೋಡಿ ಫ್ರೆಂಡ್ಸ, ರೆಡಿ ಆಯ್ತೈತಿ ಪಲ್ಯ. ಭಾರಿ ರುಚಿ ಆಗೈತ್ರಿ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತಿ. ಚಪಾತಿ ಜೊತೆ, ರೊಟ್ಟಿ ಜೊತೆ ಭಾರಿ ಸೀಮೆ ಆಕೈತ್ರಿ. ಇದು ಗ್ರೇವಿ ಅನ್ನಕ್ಕೂ ಕಲಸ್ಕೊಂಡು ತಿನ್ಬೋದು, ಅಷ್ಟು ರುಚಿ ಆಗೈತ್ರಿ ಇದು. ನೀವು ಟ್ರೈ ಮಾಡಿ ನೋಡ್ರಿ, ಭಾರಿ ರುಚಿ ಆಕೈತಿ ಪಲ್ಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.